ಜಗತ್ತಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಅವರವರ ಹೆಗಲ ಮೇಲಿರೋ ಭಾರವೇ ಸಾಕಾಗಿರುವಾಗ ನಿನ್ನ ರಗಳೆ ಕೇಳೋದಕ್ಕೆ ಇಲ್ಲಿ ಯಾರಿಗೂ ಸಮಯ ಇಲ್ಲ. ಅದಕ್ಕೆ ಹೇಳುದು ಗೆಳೆಯ, ನಿನ್ನನ್ನ ನೀನು ನಂಬು. ಮೊದಲು ನಿನ್ನನ್ನ ನೀನು ನಂಬಬೇಕು, ಬೇರೆಯವರನ್ನಲ್ಲ. ಮರದ ಮೇಲೆ ಹಕ್ಕಿಯ ಕೊಂಬೆ ಮುರಿದು ಬಿದ್ರು ಅದು ಭಯ ಪಡೋದಿಲ್ಲ. ಯಾಕಂದ್ರೆ ಅದು ನಂಬಿರೋದು ತನ್ನ ರೆಕ್ಕೆಗಳನ್ನ ವಿನಃ ರೆಂಬೆಗಳನ್ನಲ್ಲ, ಕೊಂಬೆಗಳನ್ನಲ್ಲ. ನಿನ್ನ ಸಾಮರ್ಥ್ಯದ ಮೇಲೆ ಸದಾ ನಿನಗೆ ನಂಬಿಕೆ ಇರಬೇಕು. ಬದುಕೇ ಒಂದು ಹೋರಾಟ ಅಂದ್ಮೇಲೆ ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಅದೇನಾಗ್ಬೇಕು ಹಾಗೆ ಆಗತ್ತೆ. ಅದನ್ನ ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮನುಷ್ಯನ ಜೀವನದಲ್ಲಿ ದುರಾಸೆ ಇರಬಾರ್ದು. ಕಾಮ, ಕ್ರೋಧ, ದುರಾಸೆಯನ್ನ ಮೊದಲು ಬಿಡಬೇಕು. ಸಂಶಯಗಳನ್ನ ತೆಗೆದು ಹಾಕ್ಬೇಕು. ಈ ಪ್ರಪಂಚದಲ್ಲಿ ಯಾರ್ ಬೇಕಾದ್ರೂ ಶತ್ರು ಆಗಬಲ್ರು, ಮಿತ್ರರು ಆಗಬಲ್ರು. ಗೆಳೆಯ, ಒಂದ್ ಮಾತು ಹೇಳ್ತೀನಿ ಕೇಳು. ನೀನ್ ಏನ್ ಬಿತ್ತುತ್ತೀಯೋ ಅದನ್ನೇ ಪಡ್ಕೋತೀಯ. ಯಾವುದನ್ನ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ವೋ ಅದನ್ನ ಒಪ್ಕೋಬೇಕು. ಯಾವುದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ವೋ ಅದನ್ನ ಬದಲಾಯಿಸ್ಬೇಕು. ಯಾವುದೇ ಕಾರಣಕ್ಕೂ ನೀನು ನಿನ್ನ ಮನಸ್ಸಿನಲ್ಲಿ ದುರಾಸೆ ಇಟ್ಕೋಬೇಡ. ನಿನ್ನ ಭಾಗ್ಯದಲ್ಲಿ ಏನಿದೆಯೋ, ಎಷ್ಟಿದೆಯೋ ಅಷ್ಟೇ ನಿನಗೆ ಸಿಗೋದು. ಸ್ವಲ್ಪ ಪೆಟ್ಟು ಬಿದ್ರೂ ಹೊಡೆಯುವ ಗಾಜಿನಂತೆ ಮನಸ್ಸನ್ನ ಇಟ್ಕೋಬಾರ್ದು. ಮನಸ್ಸು ಕಚ್ಚಾ ಜೇಡಿ ಮಣ್ಣಿನಂತೆ. ನಡೆಯುವ ದಾರಿಯಲ್ಲಿ ಚುಚ್ಚುವ ಮುಳ್ಳಿದ್ರೆ ಪಾದರಕ್ಷೆಯನ್ನ ಮೆಟ್ಟಿ ನಡಿಬೇಕು. ಬದುಕೆಂಬ ದಾರಿಯಲ್ಲಿ ಚುಚ್ಚಿ ಮಾತನಾಡುವ ಜನರಿದ್ರೆ ನಿನ್ನ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಅವರನ್ನ ಬಿಟ್ಟು ನಡಿಬೇಕು. ಸತ್ಯದ ದಾರಿಯಲ್ಲಿ ಹೋಗ್ಬೇಕು ಗೆಳೆಯ. ನಡೆಯುವಾಗ ಕೆಳಗೆ ಬಿದ್ರೂ ಕೂಡ ಮೇಲೆತ್ತೋದಕ್ಕೆ ಭಗವಂತ ಬಂದೇ ಬರ್ತಾನೆ. ಕೋಪದಿಂದ ಮಾತನಾಡಿದ್ರೆ ಗುಣ ಕಳ್ಕೊತೀಯ, ಹೆಚ್ಚು ಮಾತನಾಡಿದ್ರೆ ಶಾಂತಿ ಕಳ್ಕೊತೀಯ, ಅನಗತ್ಯವಾಗಿ ಮಾತನಾಡಿದ್ರೆ ಕೆಲಸ ಕಳ್ಕೊತೀಯ, ಅಹಂಕಾರದಿಂದ ಮಾತನಾಡಿದ್ರೆ ಪ್ರೀತಿಯನ್ನೇ ಕಳ್ಕೊತೀಯ, ಸುಳ್ಳು ಮಾತನಾಡಿದ್ರೆ ಹೆಸರು ಕಳ್ಕೊತೀಯ. ಅದೇ ನೀನು ಎಲ್ಲರ ಜೊತೆ ಪ್ರೀತಿಯಿಂದ ಮಮತೆಯಿಂದ ಮಾತನಾಡಿದ್ರೆ ಎಲ್ಲವನ್ನೂ ಗಳಿಸ್ಕೋತೀಯ. ಹಣೆಯಲ್ಲಿ ಏನ್ ಬರ್ತಿದ್ಯೋ ಅದೇ ಆಗೋದು ಅಂತ ಸೋಮಾರಿ ಆಗ್ಬೇಡ. ಕೆಲಸ ಮಾಡ್ತಾ ಇರು, ಪ್ರಾಮಾಣಿಕವಾಗಿ ದುಡಿತಾ ಇರು. ಹಣೆಯಲ್ಲಿ ಏನ್ ಬರ್ದಿದ್ಯಾ ಅಂತ ಗೊತ್ತಾಗೋದು, ತಿಳಿಯೋದು ನೀನು ಪ್ರಯತ್ನ ಮಾಡಿದ ನಂತರವೇ ಹೊರತು ಪ್ರಯತ್ನ ಮಾಡುವ ಮುಂಚೆ ಅಲ್ಲ. ತ್ಯಾಗದಿಂದ ಮೊದಲು ನಿನಗೆ ಸಿಗೋದು ನೆಮ್ಮದಿ. ಸ್ವಲ್ಪವೂ ಉದ್ವೇಗಕ್ಕೆ ಒಳಗಾಗದೆ ಪ್ರತಿಯೊಂದನ್ನು ಸ್ವೀಕರಿಸು, ಎಲ್ಲವೂ ಶಾಂತವಾಗಿಯೇ ಇರುತ್ತೆ. ದುಃಖದ ಬಗ್ಗೆನೇ ಚಿಂತಿಸತೊಡಗಿದ್ರೆ ಸದಾ ದುಃಖಿಯಾಗೇ ಉಳಿತೀಯ. ಸುಖ ಸಂತೋಷಗಳನ್ನ ಧ್ಯಾನಿಸುತ್ತಾ ಇದ್ರೆ ಮುಂದೆ ಸುಖವಾಗಿ ಬಾಳ್ತೀಯ. ಯಾಕಂದ್ರೆ ಮನಸ್ಸು ಹೆಚ್ಚಾಗಿ ಯಾವುದ್ರ ಬಗ್ಗೆ ಧ್ಯಾನಗೊಳ್ಳುತ್ತೋ ಅದೇ ಸಕ್ರಿಯವಾಗತ್ತೆ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಧ್ಯಾನ ಮತ್ತು ಏಕಾಗ್ರತೆಯೇ ಈ ಪ್ರಪಂಚದ ಅತಿ ದೊಡ್ಡ ಸಾಧನ. ಕೋಪ ಮನುಷ್ಯನ ದೊಡ್ಡ ಶತ್ರು. ಕೋಪದಿಂದ ಯಾವುದೇ ಒಬ್ಬ ವ್ಯಕ್ತಿಯ ಇಂದ್ರಿಯಗಳ ಸ್ಥಿರತೆಗಳನ್ನ ಕಳೆದುಕೊಳ್ತಾನೆ. ಕೋಪದಲ್ಲಿ ಕತ್ತರಿಸಿಕೊಂಡ ಮೂಗು ಮತ್ತೆ ಬಾರದು ಎಂಬಂತೆ ಆತ ಕೋಪದಲ್ಲಿದ್ದಾಗ ತಾನು ಯಾವ ಕೆಲಸ ಮಾಡ್ತಾ ಇದ್ದಾನೆ ಎಂಬುದೇ ಆತನ ಅರಿವಿಗೆ ಬರುವುದಿಲ್ಲ. ಆದ್ದರಿಂದ ಕೋಪನ ಆದಷ್ಟು ನಿಯಂತ್ರಿಸಲು ಪ್ರಯತ್ನಿಸಬೇಕು. ಮತ್ತೊಂದು ಕಂಟೆಂಟ್ನ ಜೊತೆ ನಾಳೆ ಬಂದೇ ಬರ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.